ಗುರುಜಿ, ನಾನು ಹೇಳ್ತಾ ಇದ್ದೆ, ನಾಗದೋಷ, ಸರ್ಪದೋಷ ಅಂತ ನಾವೇನು ಕರಿತೀವಿ, ಸಾಕಷ್ಟು ಜನಕ್ಕೆ ಈ ಒಂದು ವಿಚಾರದಲ್ಲಿ ಇನ್ನೂ ಒಂದಷ್ಟು ಗೊಂದಲ ಇದೆ. ನಿಜಕ್ಕೂ ನಾಗದೋಷ ಅನ್ನೋದು ಇದೆಯಾ? ಹಾವಿನ ದ್ವೇಷ ಹನ್ನೆರಡು ವರ್ಷ ಅಂತಾರೆ, ಅದು ನಿಜಾನ? ಹಾವನ್ನ ಸಾಯಿಸ್ಬಿಟ್ರೆ ನಮಗೆ ದೋಷ ಸುತ್ಕೊಳ್ಳುತ್ತೆ ಅಂತಾರೆ. ಯಾವ್ಯಾವ ಹಾವಿನ ಹಾವನ್ನ ಸಾಯಿಸಿದ್ರೆ, ಕೆಲವ್ರು ಅನ್ಕೊಂಡಿದ್ದಾರೆ ನಾಗರ ಹಾವನ್ನ ಸಾಯಿಸಬಾರ್ದು, ನಮಗೆ ದೋಷ ಸುತ್ಕೊಳ್ಳುತ್ತೆ ಅಂತ. ಸೊ ಹಾಗಿದ್ರೆ ಬೇರೆ ಹಾವುಗಳನ್ನ ಸಾಯಿಸಬಹುದಾ? ಮೊದಲೇದಾಗಿ ಇದೆಲ್ಲದ್ರ ಬಗ್ಗೆ ತಿಳಿಸ್ಕೊಡಿ. ಆದ್ರೆ ಅದಕ್ಕೂ ಮುನ್ನ ಈ ಸರ್ಪದೋಷ ಅಂದ್ರೆ ಏನು ಗುರುಜಿ?
ಸರ್ಪದೋಷ ಅಂದರೆ ಕಾಳ ಸರ್ಪದೋಷ ಎರಡೂ ಸಿಮಿಲರ್.
ಹ್ಮ್
ಕಾಳ ಸರ್ಪದೋಷ ಅಂತಂದರೆ ರಾಹುವಿಗೆ ಸಂಬಂಧಪಟ್ಟಂತಹ ದೋಷ ಮತ್ತು ಕೇತುವಿಗೆ ಸಂಬಂಧಪಟ್ಟಂತಹ ದೋಷ ಅಂತ ಹೇಳ್ಬೋದು. ಕಾಳ ಅಂದರೆ ರಾಹು ಅಂತ ಬರ್ತೈತೆ, ಕೇತು ಅಂತಂದರೆ ಸರ್ಪ ಅಂತ ಬರ್ತೈತೆ. ಈ ಕಾಳ ಸರ್ಪ ದೋಷ ಅನ್ನುವಂಥದ್ದು ರಾಹು ಕೇತುಗಳ ಅಂದರೆ ನವಗ್ರಹಗಳಿಗೆ ಸಂಬಂಧಪಟ್ಟಂತಹ ರಾಹು ಕೇತು ಅನ್ನುವಂಥದ್ದು ಏನಿದೆಯೋ ಜಾತಕದಲ್ಲಿ, ಜಾತಕದ ಆಧಾರದ ಮೇರೆಗೆ ಈ ನವಗ್ರಹಗಳಲ್ಲಿ ರಾಹು ಕೇತು ಯಾವ ಸ್ಥಾನದಲ್ಲಿದ್ದಾರೆ ಅನ್ನುವಂಥದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್
ಯಾವ ಸ್ಥಾನದಲ್ಲಿದ್ದರೆ ರಾಹುಕೇತು ಏನು ಎಷ್ಟರ ಮಟ್ಟಿಗೆ ನಮಗೆ ರಾಹುಕೇತುವಿನ ಅಂದರೆ ಸರ್ಪದೋಷದ ಕಾಳ ಸರ್ಪದೋಷದ ನಮಗೆ ಎಫೆಕ್ಟ್ ಆಗುತ್ತೆ ಅನ್ನುವಂಥದ್ದು. ಒಂದು ಪ್ರಾಣಿಯನ್ನು ಸಾಯಿಸಿದ ತಕ್ಷಣವೇ ಅಂತಂದರೆ ಯಾವುದೇ ತರಹದ ಹಾವುಗಳನ್ನು, ಯಾವುದೇ ತರಹದ ಜೀವಿಗಳನ್ನು ಸಾಯಿಸಿದ ತಕ್ಷಣವೇ ನಮಗೆ ಸರ್ಪದೋಷ ಬಂತು, ಕಾಳಸರ್ಪದೋಷ ಬಂತು ಅನ್ನೋದಕ್ಕಿನ್ನಾನು ಗ್ರಹಗತಿಗಳಲ್ಲಿ ನಮ್ಮ ಜಾತಕದ ಕುಂಡಲಿನಲ್ಲಿ, ಜನ್ಮ ಕುಂಡಲಿನಲ್ಲಿ ರಾಹುಕೇತು ಯಾವ ಸ್ಥಾನದಲ್ಲಿದ್ದಾರೆ ಅನ್ನುವಂಥದ್ದು ಮೇರು ಆಗಿರುತ್ತದೆ.
ಹ್ಮ್ ಹ್ಮ್
ಈ ಜಾತಕದ ಫಲದಿಂದನೇ, ರಾಹುಕೇತುವಿಂದನೇ ನಮಗೆ ಕಾಳಸರ್ಪ ದೋಷ ಅನ್ನುವಂಥದ್ದು ಬರುವಂಥದ್ದು ಸರ್ವೇ ಸಾಮಾನ್ಯವಾಗಿ.
ಹ್ಮ್
ಜೀವಿಯನ್ನು ಸಾಯಿಸಿದಾಗ, ಜೀವಿಯನ್ನು ಸಾಯಿಸುವುದನ್ನು ನೋಡಿದಾಗ, ಜೀವಿಯ ಆಕಸ್ಮಿಕವಾಗಿ ಸತ್ತಿರೋದನ್ನು ನೋಡಿದಾಗ್ಲೂ ಕೂಡ ನಮಗೆ ಪ್ರಭಾವ ಬೀರುವಂಥದ್ದು ಹೇಗೆ ಅಂತಂದರೆ, ನಮ್ಮ ಜಾತಕದಲ್ಲಿ ರಾಹು ದೋಷ, ಕೇತು ದೋಷ ಅನ್ನುವಂಥದ್ದು ಇದ್ದಾಗ ಈ ಕಾಳಸರ್ಪ ದೋಷ ಅನ್ನುವಂಥದ್ದು ನಾವು ಕೊಂದರೂ ಕೊಂದಿಲ್ಲ ಅಂತಂದ್ರೂ ಕೂಡ ನೋಡಿದಾಗ್ಲೂ ಕೂಡ ನಮಗೆ ಕರೆಕ್ಟ್ ಅನ್ನುವಂಥದ್ದು ಆಗುತ್ತದೆ.
ಹ್ಮ್ ಹ್ಮ್
ಈಗ ಆದಾಗ ಈ ಕಾಳಸರ್ಪ ದೋಷ ಅನ್ನುವಂಥದ್ದು ಪ್ರಭಾವ ಎಷ್ಟರ ಮಟ್ಟಿಗೆ ಬೀರುತ್ತದೆ ಅಂತಂದರೆ, ನಮಗೆ ಇರುವಂತಹ ಒಂದು ಪವರ್, ಒಂದು ಎನರ್ಜಿ, ಜೀವನದ ಅಂಶ ಅನ್ನುವಂಥದ್ದು ಏನಿರುತ್ತೋ ಅದು ಕುಗ್ಗೋಗ್ಬಿಡುತ್ತೆ.
ಓಕೆ.
ಅಷ್ಟರ ಮಟ್ಟಿಗೆ ನಮ್ಮ ಕಾಳಸರ್ಪ ದೋಷ ಅನ್ನುವಂಥದ್ದು ನಮ್ಮ ಮನುಷ್ಯರ ಮೇಲೆ ಪ್ರಭಾವ ಬೀರುವಂಥದ್ದು ಆಗುತ್ತದೆ.
ಹ್ಮ್ ಹ್ಮ್
ಅದು ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು.
ಹ್ಮ್
ನಮ್ಮ ಜನ್ಮ ರಾಶಿಗೆ ಸಂಬಂಧಪಟ್ಟಂತಹ ಕಾಳಸರ್ಪ ದೋಷ ಅನ್ನುವಂಥದ್ದು ಒಂದು ಸರಿ ಕರೆಕ್ಟ್ ಆದರೆ ಆ ದೋಷ ಅನ್ನುವಂಥದ್ದು ಆಗಲೇ ನೀವು ಕೇಳಿದಾಗೆ ಹನ್ನೆರಡು ವರ್ಷಗಳು ಸತತವಾಗಿ ಈ ಕಾಳಸರ್ಪ ದೋಷ ಅನ್ನುವಂಥದ್ದು ಕಾಣಿಸುತ್ತೆ.
ಹ್ಮ್ ಹ್ಮ್ ಹಾಗಿದ್ರೆ ಅದ್ ನಿಜ?
ಖಂಡಿತವಾಗ್ಲೂ ನಿಜಾನೇ. ಜಾತಕದಲ್ಲಿ ಸಾಡೆ ಸಾತಿ ಶನಿ ಮಹಾತ್ಮನ ದೋಷ ಏಳುವರೆ ವರ್ಷಗಳು ಹೇಗೆ ನಾವು ಅನುಭವಿಸುತ್ತೀವೋ ಹಾಗೆಯೇ ಕಾಳಸರ್ಪ ದೋಷ ಅನ್ನುವಂಥದ್ದು ಮಹಾದೋಷ ಅಂತಂದ್ರೆ ಪುರಾಣಗಳಲ್ಲಿ, ವೇದಗಳಲ್ಲಿ, ಪುರಾಣಗಳಲ್ಲೂ ಕೂಡ ನಮಗೆ ಹೇಳುತ್ತೆ.
ಹ್ಮ್
ಇಡೀ ಭೂಮಂಡವಲ್ಲೂ ಜಗತ್ತನ್ನೇ ಆಳ್ತಾ ಇರುವಂಥದ್ದು ಕಾಳಸರ್ಪ ದೋಷ.
ಹ್ಮ್
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.